ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಎಲ್ಲ ರೈತರಿಗೆ ಸರ್ಕಾರದಿಂದ ಒಂದು ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಹೌದು ಫ್ರೆಂಡ್ಸ್, ಎಲ್ಲ ರೈತರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನ ಸರ್ಕಾರವು ನೀಡ್ತಾ ಇದೆ. ಹಾಗಾದ್ರೆ ಈ ಯೋಜನೆ ಯಾವುದು, ಇದಕ್ಕೆ ನೀವು ಕೂಡ ಎಲಿಜಿಬಲ್ ಇದ್ದೀರಾ? ಇನ್ ಕೇಸ್ ಎಲಿಜಿಬಲ್ ಇದ್ರೆ ನೀವು ಏನ್ ಮಾಡ್ಬೇಕು, ಈ ಎಲ್ಲ ಡೀಟೇಲ್ಸ್ ಅನ್ನ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ ಚಾನೆಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಸರ್ಕಾರವು ರೈತರಿಗಾಗಿ ಸಾಕಷ್ಟು ಯೋಜನೆಗಳನ್ನ ಈಗಾಗಲೇ ಜಾರಿಗೆ ತಂದಿದೆ. ರೈತರಿಗೆ ಆರ್ಥಿಕ ಸಬಲತೆಯನ್ನು ಅವರ ವೃದ್ಧಾಪ್ಯದ ಸಮಯದಲ್ಲಿ ಅಂದ್ರೆ ಓಲ್ಡ್ ಏಜ್ ಅಲ್ಲಿ ಯೂಸ್ ಆಗ್ಲಿ ಅನ್ನೋ ಉದ್ದೇಶದಿಂದ ಸರ್ಕಾರವು ಈ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಎಸ್ ಫ್ರೆಂಡ್ಸ್, ಇದಕ್ಕಾಗಿ ಜಾರಿಗೆ ಆಗಿರುವ ಯೋಜನೆಗಳು ಪ್ರಧಾನಮಂತ್ರಿ ಸನ್ಮಾನ್ ನಿಧಿ ಯೋಜನೆ ಹಾಗೆ ಪ್ರಧಾನಮಂತ್ರಿ ಮನ್ ಧನ್ ಯೋಜನೆ. ಈ ಎರಡು ಯೋಜನೆಯಿಂದ ನೀವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನ ಸರ್ಕಾರದಿಂದ ಪಡೆಯಬಹುದು. ಫ್ರೆಂಡ್ಸ್, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಸನ್ಮಾನ್ ನಿಧಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಸ್ಟಾರ್ಟ್ ಮಾಡಿತ್ತು. ಈ ಯೋಜನೆಯ ಅಡಿಯಲ್ಲಿ ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ನೀಡಲಾಗುತ್ತಿತ್ತು. ಆದ್ರೆ ಈಗ ಪ್ರಧಾನಮಂತ್ರಿ ಮನ್ಧನ್ ಯೋಜನೆಯನ್ನು ಕೂಡ ಸರ್ಕಾರವು ಸ್ಟಾರ್ಟ್ ಮಾಡಿದೆ. ರೈತರು ತಮ್ಮ ಅರವತ್ತನೇ ವರ್ಷ ವಯಸ್ಸಿನಲ್ಲಿ ಸರ್ಕಾರದಿಂದ ಮೂರು ಸಾವಿರ ರೂಪಾಯಿಯವರೆಗೆ ಪೆನ್ಷನ್ ಅನ್ನ ಪಡೆದುಕೊಳ್ಳಬಹುದು. ಹಾಗೆ ಪ್ರಧಾನಮಂತ್ರಿ ಮನ್ಧನ್ ಯೋಜನೆಯನ್ನ ಸಣ್ಣ ಹಾಗೂ ಅತಿ ಸಣ್ಣ ವ್ಯವಸಾಯ ಮಾಡುವ ರೈತರು ಪ್ರಯೋಜನವನ್ನ ಪಡೆಯಲಿ ಅನ್ನೋ ಉದ್ದೇಶದಿಂದ ಸರ್ಕಾರವು ಈ ಯೋಜನೆಯನ್ನ ಸ್ಟಾರ್ಟ್ ಮಾಡಿದೆ. ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ರೈತರು ಈ ಯೋಜನೆಯಲ್ಲಿ ಹೂಡಿಕೆಯನ್ನ ಮಾಡಬಹುದು. ಇದರ ಪ್ರೀಮಿಯಂ ಮೊತ್ತ ಐವತ್ತೈದು ರೂಪಾಯಿಗಳಿಂದ ಎರಡ್ನೂರು ರೂಪಾಯಿಗಳವರೆಗೆ ಇರುತ್ತದೆ. ಅಂದ್ರೆ ರೈತರು ಯಾವ ವಯಸ್ಸಿನಲ್ಲಿ ಮನ್ಧನ್ ಹೂಡಿಕೆಯನ್ನ ಆರಂಭಿಸುತ್ತಾರೆ, ಐವತ್ತೈದು ರೂಪಾಯಿಯಿಂದ ಎರಡ್ನೂರು ರೂಪಾಯಿಗಳವರೆಗೆ ಈ ಪ್ರೀಮಿಯಂ ಅಮೌಂಟ್ ಅನ್ನ ಹೂಡಿಕೆಯಾಗಿ ಸ್ಟಾರ್ಟ್ ಮಾಡಬಹುದು. ರೈತರು ಯಾವ ವಯಸ್ಸಿನಲ್ಲಿ ಮನ್ಧನ್ ಹೂಡಿಕೆಯನ್ನ ಆರಂಭಿಸುತ್ತಾರೆ ಎಂಬುದರ ಆಧಾರದ ಮೇಲೆ ಪ್ರೀಮಿಯಂ ಹಣ ನಿರ್ಧಾರವಾಗುತ್ತದೆ. ಈ ಯೋಜನೆಯಡಿಯಲ್ಲಿ ವಾರ್ಷಿಕವಾಗಿ ಮೂವತ್ತಾರು ಸಾವಿರ ರೂಪಾಯಿ ಅಥವಾ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿವರೆಗೆ ಪೆನ್ಷನ್ ಅನ್ನ ಪಡೆಯಬಹುದು. ರೈತರಿಗೆ ಅರವತ್ತು ವರ್ಷ ವಯಸ್ಸು ದಾಟಿದ ನಂತರ ಈ ಫೆಸಿಲಿಟಿಯನ್ನ ಅವರು ಪಡೆಯಬಹುದು. ಹಾಗಾದ್ರೆ ಫ್ರೆಂಡ್ಸ್, ಇನ್ನು ಯಾಕೆ ತಡ? ನೀವು ಕೂಡ ಪ್ರತಿ ತಿಂಗಳು ಇಷ್ಟ ಅಮೌಂಟ್ ಅಂತ ಈಗ್ಲಿಂದಾನೇ ಡೆಪಾಸಿಟ್ ಮಾಡಿ ನಿಮ್ಮ ಅರವತ್ತು ವರ್ಷ ವಯಸ್ಸು ಆದ ನಂತರ ನೀವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಂತ ಪೆನ್ಷನ್ ಅನ್ನ ಸರ್ಕಾರದಿಂದ ಪಡೆದುಕೊಳ್ಳಿ. ಹಾಗೆ ಇಲ್ಲಿಯವರೆಗೆ ಪ್ರಧಾನಮಂತ್ರಿ ಮನ್ಧನ್ ಯೋಜನೆಯಡಿ ಯಾರೆಲ್ಲ ರಿಜಿಸ್ಟರ್ ಅನ್ನ ಮಾಡಿಲ್ಲ ಅವರು as much as possible Kisan Samman Nidhi ಯೋಜನೆಯಲ್ಲಿ ರಿಜಿಸ್ಟರ್ ಅನ್ನ ಮಾಡಿ ನಿಮ್ಮ ಪ್ರೀಮಿಯಂ ಮೊತ್ತವನ್ನ ನೀವು ಹೂಡಿಕೆ ಮಾಡಿಕೊಳ್ಳಿ. I hope friends, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. So thank you so much guys for watching this video.